Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಇಂದಿರಾ ಏಕಾದಶಿ. ಇಂದಿರಾ ಅಂದರೆ ಲಕ್ಷ್ಮೀ ದೇವಿ ಸ್ನೇಹಿತರೆ. ಲಕ್ಷ್ಮೀದೇವಿ ಶ್ರೀಮನ್ನಾರಾಯಣರ ಸಮೇತ ನಮ್ಮ ಮನೆಯಲ್ಲಿ ಬಂದು ನೆಲೆಸೋದಕ್ಕೆ ಈ ಏಕಾದಶಿ ದಿನಗಳಲ್ಲಿ ನಾವು ಮಾಡುವ ಪೂಜೆ, ಮಾಡುವ ಒಂದು ವ್ರತ ಅಥವಾ ಮಂತ್ರಗಳು ಬಹಳ ಸುಂದರವಾದ ಜೀವನ ನಡೆಸೋದಕ್ಕೆ ತುಂಬ ಒಳ್ಳೆಯದು ಮಾಡುತ್ತೆ. ಸಾಕಷ್ಟು ಜನ ಅಂದ್ಕೊಳ್ತಾ ಇರ್ತಾರೆ, ನಾವು ಎಷ್ಟು ಪೂಜೆ ಮಾಡಿದ್ರೂ ನಮಗೆ ಯಾಕೆ ಒಳ್ಳೆಯದಾಗ್ತಾ ಇಲ್ಲ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಆ ಥರ ಇರೋದಿಲ್ಲ ಸ್ನೇಹಿತರೆ. ಯಾಕಂದರೆ ಕಲಿಯುಗದ ದೈವ ಅಂದರೆ ಶ್ರೀಮನ್ನಾರಾಯಣ. ಭಕ್ತಾದಿಗಳು ಕರೆದಿದ್ದ ತಕ್ಷಣ ಓಡೋಡಿ ಬರುವಂಥ ನಮ್ಮ ದೈವ ಅಂದರೆ ಶ್ರೀಮನ್ನಾರಾಯಣ, ಎಲ್ರಿಗೂ ಗೊತ್ತಿರುವಂಥದ್ದು. ಈ ಕಲಿಯುಗದಲ್ಲಿ ಮನುಷ್ಯರಿಗೆ ಸಹನೆ ತುಂಬ ಕಡಿಮೆ. ಮೊದಲ ಕಾಲದಲ್ಲೆಲ್ಲ ವರ್ಷಾನುಗಟ್ಟಲೆ ತಪಸ್ಸು ಮಾಡಿದ್ರೂ ಕೂಡ ದೇವರು ಬರ್ತಾ ಇರಲಿಲ್ಲ. ಆದರೆ ಕಲಿಯುಗದಲ್ಲಿ ಆ ಥರ ಇಲ್ಲ. ಯಾಕಂದರೆ ಕಲಿಯುಗದಲ್ಲಿ ನಮಗೆ ಎಲ್ಲನೂ ಅರ್ಜೆಂಟಾಗೇ ಸಿಗಬೇಕು ಅನ್ನುವ ಮನಸ್ಥಿತಿಯಲ್ಲಿದ್ದೀವಿ. ಆದರೆ ಎಲ್ಲ ಕಾಲದಲ್ಲೂ ಕಾಲ ಕಾಲಕ್ಕೂ ನಮಗೆ ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದು ಇದ್ದರೆ ತಪ್ಪದೆ ದೇವರು ಒಳ್ಳೆಯದನ್ನೇ ಮಾಡೇ ಮಾಡ್ತಾರೆ ಸ್ನೇಹಿತರೆ. ಏಕೆಂದರೆ ನಾವು ಯಾಕೆ ಅದನ್ನು ಗುರ್ತು ಹಿಡಿಯಲ್ಲ ಅಂದರೆ ಜಾಸ್ತಿ ಕಷ್ಟಗಳ ಬಗ್ಗೆನೇ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಒಳ್ಳೆಯದು ಆಗಿರೋದು ಕೂಡ ನಾವು ಗಮನಕ್ಕೆ ಬರೋದಿಲ್ಲ. ಆದರೆ ಅದೆಲ್ಲ ಬಿಟ್ಟು ಈ ಶನಿವಾರ ಬಂದಿರೋದ್ರಿಂದ ತುಂಬ ವಿಶೇಷವಾಗಿ ಸಾಕಷ್ಟು ಜನ ಉಪವಾಸ ಇದ್ದು ಮಾಡ್ಕೊಳ್ತಾರೆ. ಉಪವಾಸ ನಾವು ಇರೋದ್ರಿಂದ ಸ್ನೇಹಿತರೆ, ತಿಂಗಳಲ್ಲಿ ಒಂದು ಬಾರಿ ಆದರೂ ಉಪವಾಸ ಇರೋದ್ರಿಂದ ನಮ್ಮ ಯೋಚನಾ ಶಕ್ತಿ, ಆರೋಗ್ಯ ಪ್ರತಿಯೊಂದು ನಮ್ಮ ಹತೋಟಿಯಲ್ಲಿ ಇರುತ್ತೆ. ಅದರಿಂದನೇ ವೈಜ್ಞಾನಿಕವಾಗಿಯೂ ಕೂಡ ಉಪವಾಸ ಒಂದೊಂದು ದಿನ ಇರೋದಕ್ಕೆ ತುಂಬ ಒಳ್ಳೆಯದು. ನಮ್ಮ ಬಾಡಿಯಲ್ಲಿರುವಂಥ ಆರ್ಗನ್ಸ್ಗೆ ತುಂಬ ಶಕ್ತಿ ಬೂಸ್ಟರ್ ಅಂತ ಹೇಳ್ಬಹುದು. ಆದರೆ ಎಲ್ರಿಗೂ ಇದು ಅನ್ವಯ ಆಗೋದಿಲ್ಲ. ಯಾಕಂದರೆ ತುಂಬ ಜನಕ್ಕೆ ಪಾಪ ಹೆಲ್ತ್ ಇಶ್ಯೂಸ್ ಇರುತ್ತೆ, ಆರೋಗ್ಯ ಸಮಸ್ಯೆಗಳು ಇರೋದ್ರಿಂದ ಮೆಡಿಸನ್ ತಗೊಳ್ಳೋದ್ರಿಂದ ಅವರೆಲ್ಲ ಉಪವಾಸ ಇದ್ದು ಮಾಡ್ಕೊಳ್ಬೇಕು ಅಂತ ಏನೂ ಇರೋದಿಲ್ಲ. ಆದರೆ ದೊಡ್ಡ ದೊಡ್ಡ ಕಾಯಿಲೆಗಳು ಕೂಡ ಸ್ನೇಹಿತರೆ, ಎಷ್ಟೋ ಸವಾಲಿನ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ನಾವು ಈ ವೈಜ್ಞಾನಿಕವಾಗಿ ಅಂದರೆ ಮೆಡಿಸನ್ಸು ತಗೊಳ್ತಾ ಇದ್ರು ಒಂದು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಳ್ತಾ ಇದ್ರೂ ನಾವು ದೇವ್ರನ್ನ ಏನಕ್ಕೆ ಕೇಳ್ಕೊಳ್ತೀವಿ ಅಂದರೆ, ದೇವರಿಗೆ ಮೀರಿದ್ದು ಏನೂ ಇಲ್ಲ ಈ ಪ್ರಪಂಚದಲ್ಲಿ, ನಮ್ಮ ಕಂಟ್ರೋಲಲ್ಲೇ ಎಲ್ಲ ಇದೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಸ್ನೇಹಿತರೆ, ದೇವರ ಇಚ್ಛೆ ಇಲ್ಲದ್ದು ಒಂದು ಹುಲ್ಲುಕಡ್ಡಿ ಕೂಡ ಆಡೋದಿಲ್ಲ. ಅಂದರೆ ನಾವು ಪ್ರಕೃತಿಗೆ ಯಾವಾಗಲೂ ಅಷ್ಟೇ ತಲೆ ಬಾಗಲೇಬೇಕು. ಅದರಿಂದ ಒಂದು ಶ್ರದ್ಧಾಭಕ್ತಿಯಿಂದ ಸ್ನೇಹಿತರೆ, ನಾವು ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಈ ದಿನ ತುಂಬ ಶಕ್ತಿದಾಯಕವಾದ ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ಏಕೆಂದರೆ ಶ್ರೀಮನ್ ನಾರಾಯಣ ಲಕ್ಷ್ಮೀ ಸಮೇತ ನಮ್ಮ ಮನೆಗೆ ಬರಬೇಕು ಅಂದರೆ ನಾವು ಇಬ್ಬರನ್ನು ಕೇಳ್ಕೊಳ್ಬೇಕಾಗುತ್ತೆ. ಈ ಒಂದು ಭಕ್ತಿಯಿಂದ ನೀವು ಈ ಮಂತ್ರ ಜಪ ಮಾಡ್ಕೊಳ್ಳಿ ನೂರ ಎಂಟು ಬಾರಿ. ಏಕೆಂದರೆ ನಾವು ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳುವಾಗಲೂ ಕೂಡ ಮಲಗಿದ್ರೂ ಕೂಡ ಎಷ್ಟೋ ಜನಕ್ಕೆ ತುಂಬ ಮೈಗೆ ಹುಷಾರಿರೋದಿಲ್ಲ, ಅಂದರೆ ಹಾಸಿಗೆ ಮೇಲೇ ಬಿದ್ದಿರ್ತಾರೆ ಪಾಪ, ಮೇಲೆ ಏಳೋದು ಕೂಡ ಆಗೋದಿಲ್ಲ, ಅಂಥವರು ಕೂಡ ಕೇಳ್ತಾರೆ. ಅಂದರೆ ವಿಷ್ಣು ಸಹಸ್ರನಾಮಕ್ಕೆ ಯಾವುದೇ ರೀತಿಯಲ್ಲಿ ಒಂದು ಆತಂಕವಿಲ್ಲದೆ ಕೇಳಿಕೊಳ್ಳುವಂಥ ಒಂದು ನಾಮ ಆಗಿರೋದ್ರಿಂದ ಅಷ್ಟು ಶಕ್ತಿದಾಯಕವಾದ ವಿಷ್ಣು ಸಹಸ್ರನಾಮವನ್ನು ನಾವು ಎಲ್ಲಿ ಇರಬೇಕಾದ್ರೂ ಕೇಳ್ಕೊಳ್ತೀವಿ. ಅಂಥದ್ರಲ್ಲಿ ವಿಷ್ಣುವಿನ ನಾಮ ಹೇಳ್ಕೊಳ್ಳೋದ್ರಿಂದ ನಮಗೇನೇ ಭಯ ಇದ್ದರೂ ಕೂಡ ಸ್ನೇಹಿತರೆ, ಜೀವನದಲ್ಲಿ ಭಯ ಜಾಸ್ತಿ ಬೀಳ್ತಾ ಇರ್ತೀವಿ. ಏನೇ ಒಂದು ಕೆಲಸ ಮಾಡಬೇಕು ಅಂದ್ರೂ ನಾಳೆ ಅನ್ನೋದು ತುಂಬ ಚಿಂತೆ ಆಗಿಬಿಟ್ಟಿರುತ್ತೆ. ಏಕೆಂದರೆ ನಮಗೆ ತುಂಬ ಕಷ್ಟಗಳು ಬಂದುಬಿಟ್ಟಿದೆ, ಆ ಕಷ್ಟಗಳನ್ನ ನಾವು ಎದುರಿಸಬೇಕು ಯಾವ ಥರ ಅಂತ. ಆದರೆ ಏಕಾದಶಿಗಳನ್ನು ಪೂಜೆ ಮಾಡ್ಕೊಳ್ಳೋದ್ರಿಂದ ಹಾಗೂ ಏಕಾದಶಿಯ ದಿನ ತಪ್ಪದೆ ಸಾಧ್ಯವಾದರೆ ನೀವು ಸಂಧ್ಯಾಕಾಲದಲ್ಲಿ ಒಂದು ದೀಪ ಹಚ್ಚಿ ಈ ಮಂತ್ರ ಜಪ ಮಾಡೋದ್ರಿಂದ ನಮ್ಗೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಸ್ನೇಹಿತರೆ. ಒಂದೇ ಕ್ಷಣಕ್ಕೆ ಬಂದು ದುಡ್ಡೇನು ಮಳೆ ಥರ ಸುರಿದು ಬಿಡೋದಿಲ್ಲ, ಆದರೆ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲನೂ ಅಭಿವೃದ್ಧಿ ಹೊಂದುತ್ತೆ. ಒಂದೊಂದೊಂದೊಂದೇ ಅಂದರೆ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾರೆ, ಒಳ್ಳೆ ದಾರಿನಲ್ಲಿ ಹೋಗ್ತಾರೆ, ತುಂಬ ಸುಸಂಸ್ಕೃತರಾಗಿ ಬೆಳೀತಾರೆ. ಅಂದರೆ ಪೇರೆಂಟ್ಸ್ಗೆ ಒಳ್ಳೆ ರೀತಿಯಲ್ಲಿ ಹೆಸರನ್ನು ತಂದು ಕೊಡ್ತಾರೆ. ಮಕ್ಕಳೇ ನಮಗೆ ಆಸ್ತಿ ಅಲ್ವಾ, ಆ ಮಕ್ಕಳು ತುಂಬ ಚೆನ್ನಾಗಿ ಅಭಿವೃದ್ಧಿ ಕಾಣ್ತಾರೆ. ಹಾಗೂ ಮಕ್ಕಳು ಬರೀ ಅವರ ಲೈಫಲ್ಲಿ ಮುಂದುವರಿತಾರೆ ಅಂತ ನಾವು ಏನು ಅಂದ್ಕೊಳ್ತೀವಿ, ಮಕ್ಕಳಿಗೆ ಏನಾಗ್ತಾ ಇದೆ ಅಂತ ನಾವು ಅಬ್ಸರ್ವ್ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ಇದೆಲ್ಲ ಚೇಂಜಸ್ ಆಗುತ್ತೆ ಸ್ನೇಹಿತರೆ. ಲೈಫಲ್ಲಿ ಅವರೇನು ಅಚೀವ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ ನೋಡಿ, ಆ ಥರದ್ದೆಲ್ಲ ಆಗುತ್ತೆ. ಯಾಕಂದರೆ ಈ ಏಕಾದಶಿಗಳು ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಮಂತ್ರ ಈ ಥರ ಇದೆ: ಹರಿನಾರಾಯಣ ಗೋಪಾಲ ಗೋವಿಂದ, ನೂರ ಎಂಟು ಬಾರಿ ಹೇಳ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನಸ್ಸಲ್ಲಿ ನೀವು ಏನು ಹೇಳ್ಕೊಳ್ಳೋದು ಬೇಡ, ಅಂದರೆ ಕಷ್ಟಗಳ ಬಗ್ಗೆ ಏನು ಹೇಳ್ಕೊಳ್ಬೇಡಿ, ಯಾಕಂದರೆ ಎಲ್ಲ ಗೊತ್ತಿರುತ್ತೆ ಆ ಪರಮಾತ್ಮನಿಗೆ. ಸುಮ್ಮನೆ ನೀವು ದೀಪ ಹಚ್ಚೋಕ್ಕಾದರೆ ಹಚ್ಚಿ, ಇಲ್ಲ ಅಂದರೆ ಆಗಲಿಲ್ಲ ಅಂದರೆ ನೀವು ಹಾಗೆ ಕೈ ಮುಗಿದು ಒಂದು ನೂರ ಎಂಟು ಬಾರಿ ಕಣ್ಣು ಮುಚ್ಕೊಂಡು ಹೇಳ್ಕೊಳ್ಳಿ. ಎಷ್ಟೊಂದು ಬದಲಾವಣೆ ಆಗುತ್ತೆ ಅಂದರೆ ಲಕ್ಷ್ಮೀ ಸಮೇತ ಆ ತಂದೆ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾನೆ ಅಂದರೆ ಇನ್ನು ನಮಗೇನು ಕೊರತೆ ಇರುತ್ತೆ ಹೇಳಿ? ಅಷ್ಟು ಶುಭದಾಯಕವಾಗಿರುತ್ತೆ. ತುಂಬ ಒಳ್ಳೆಯದಾಗಲಿ ಎಲ್ರಿಗೂ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.